ಎಲ್ಲರಿಗೂ ನಮಸ್ಕಾರ. ಸಂತೋಷದ ದಿನ ಇವತ್ತು ನಮಗೆಲ್ಲರಿಗೂ ಕೂಡ ಹೊಸ ವರ್ಷ, ಹೊಸ ವರ್ಷದಲ್ಲಿ ಯುಗಾದಿಯನ್ನ ನಾವೆಲ್ಲರೂ ಕೂಡ ನಮ್ಮ ನಾಯಕರು ಸರ್ ಹೇಳ್ದಂಗೆ ಯಾವುದೇ ಭೇದ ಭಾವವಿಲ್ಲದೆ ನಾವೆಲ್ಲರೂ ಕೂಡ ಇವತ್ತು Ugadi ಹಬ್ಬವನ್ನ ಆಚರಣೆ ಮಾಡ್ತಾ ಇದೀವಿ. ಅದೇ ರೀತಿ ನಾಳೆ Ramzan ಹಬ್ಬ ಕೂಡ Ugadi ಹಬ್ಬ ತದನಂತರ Ramzan ಹಬ್ಬ ಕೂಡ ಆ ಸೋಮವಾರ ಎಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀರಿ. ಒಂದು ವಿಚಾರನಪ್ಪ ಅಂದ್ರೆ, ನಾನು ಪ್ರತಿಯೊಂದು ಭಾಷಣದಲ್ಲಿ ಕೂಡ ಹೇಳ್ತಾ ಬರ್ತಾ ಇರ್ತೀನಿ, ಹುಟ್ಟು ಉಚಿತ, ಸಾವು ಖಚಿತ. ಆ ಮಧ್ಯದಲ್ಲಿ ನಾವೇನಾದ್ರೂ ಸಂಪಾದನೆ ಮಾಡ್ಬೇಕು ಅಂದ್ರೆ ಮನುಷ್ಯ ಪ್ರೀತಿ, ವಿಶ್ವಾಸ, ನಂಬಿಕೆ ಪ್ರತಿಯೊಬ್ಬ ಮನುಷ್ಯನು ಕೂಡ ಗಳಿಸ್ಬೇಕು. ಆಗ ಯುಗಾಗ Ugadi ಆಗಿರ್ಬೋದು, Ramzan ಆಗಿರ್ಬೋದು, ದೀಪಾವಳಿ ಆಗಿರ್ಬೋದು, ಬಕ್ರೀದ್ ಆಗಿರ್ಬೋದು, ಎಲ್ಲವೂ ಹಬ್ಬಗಳನ್ನು ಕೂಡ ಒಂದು ಪ್ರೀತಿ, ನಂಬಿಕೆ, ವಿಶ್ವಾಸದಿಂದ ಸರಳ ರೀತಿಯಲ್ಲಿ ಒಂದು ಅದ್ದೂರಿ ಆಗಿ ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡ್ತೀವಿ. ಇವತ್ತು ನನಗೆ ಖುಷಿ ಆಗುತ್ತೆ ನಿಜವಾಗ್ಲೂ, ಇಷ್ಟೊಂದು ಒಂದು ಸಂಖ್ಯೆಯಲ್ಲಿ ನಾವು ರಾತ್ರಿ ಅಂದ್ಕೊಂಡ್ವಿ ಒಂದು ಹಬ್ಬದ Ugadi ಮತ್ತೆ Ramzan ಹಬ್ಬದ ಶುಭಾಶಯಗಳನ್ನ ಹೇಳಬೇಕು ಅಂತ ರಾತ್ರಿ ನಾವು ಎಂಟು ಒಂಬತ್ತು ಗಂಟೆಗೆ ಅಂದ್ಕೊಂಡ್ವಿ. ಆದ್ರೆ ನಾನು ಒಬ್ಬನೇ ಹೇಳಿದ್ರೆ ಚೆನ್ನಾಗಿರಲ್ಲ, ನಾವೆಲ್ಲರೂ ಕೂಡ ಸೇರಿ ಹೇಳಿದ್ರೆ Ugadi ಹಬ್ಬದ ಹಾಗೂ Ramzan ಹಬ್ಬ ಶುಭಾಶಯಗಳ ಒಂದು ಸಂದೇಶವನ್ನು ಕೊಟ್ಟಾಗ ಸಮಾಜಕ್ಕೆ ಒಳ್ಳೆ ರೀತಿಯಲ್ಲಿ ಮಾರ್ಗದರ್ಶನ, ಒಂದು ಪ್ರೀತಿಯ ಒಂದು ಸಂದೇಶ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾವಿವತ್ತು ಇವತ್ತೆಲ್ಲರೂ ಕೂಡ ಸೇರಿದೀವಿ. ನಮ್ಮ ವಕೀಲರಾಗಿರುವಂತಹ ಜಯಪ್ಪರವರು, ನಮ್ಮ ರಕ್ಷಣಾ ವೇದಿಕೆ ಗೌರವಾಧ್ಯಕ್ಷರಾಗಿರುವಂತಹ ನಮ್ಮ ನಾಗೇಶ್ ಅಣ್ಣನವರು, ನಮ್ಮ ಹೈದರಿನಗರ್ನ ಆದಿಲ್ ಅಣ್ಣನವರು, ನಮ್ಮ ಇದ್ರೀಸು, ನಮ್ಮ ಟಿಂಕ್ರಿಂಗ್ ಬಾಬು ಅಣ್ಣನವರು, ಹಿದಾಯತ್ ಅಣ್ಣನವರು, ನಮ್ಮ ಸಕ್ಲೇನ್ ಅವರು, ಆ ಅದೇ ರೀತಿ ನಮ್ಮ ಆಟೋ ಘಟಕದ ಅಧ್ಯಕ್ಷರಾಗಿರುವಂತಹ ವಸೀಮ್ ಅಣ್ಣನವರು, ನಮ್ಮ ನಾಯಕರ್ ಸರ್ ಅವರು, ನಮ್ಮ ಚಲೋ ನಾಯಕರಲ್ಲಿ ಭಾಸ್ಕರ್, ಮತ್ತೆ ವಂಶೋದಯ ಆ ಇವರಾಗಿ ಮಾರ್ಗದರ್ಶಕ ಆಗಿರುವಂತಹ ನಮ್ಮ ಲೋಕೇಶ್ ಅವರು, ನಮ್ಮ M I T computer Bhuvan ಅವರು, ಸತೀಶ್ ಅಣ್ಣನವರು, ಮತ್ತೆ ನಮ್ಮ ಜಾಯದ್ ಅಣ್ಣನವರು, ನೋಡಿ ಎಲ್ಲ ಎಲ್ಲ ಹಿರಿಯರು ಎಲ್ಲರೂ ಆಗಮಿಸಿ ಎಲ್ಲ ಚಲೋ ನಾಯಕರಲ್ಲಿ ನಮ್ಮ ಸ್ನೇಹಿತರು, ಆಟೋ ಚಾಲಕರು ಎಲ್ಲರೂ ಕೂಡ, ಅಕ್ಮಲ್ ಖಾನ್ ರವರು, ನೋಡಿ ಈ ರೀತಿ ಪ್ರೀತಿ ವಿಶ್ವಾಸ ಬೇಕು ಮನುಷ್ಯನಿಗೆ. ಮನುಷ್ಯನಿಗೆ ಮನುಷ್ಯ ಪ್ರೀತಿ ವಿಶ್ವಾಸ ಯಾವಾಗ ಇಟ್ಕೊಂತಾನೋ ಆವಾಗ ಒಂದು ಹಬ್ಬ ಆಗಿರ್ಬಹುದು, ಏನೋ ಒಂದು ಮನುಷ್ಯನ ಕಟ್ಟ ಕಷ್ಟ ಸುಖ ಬಂದಾಗ ಅದ್ರ ಪಾಲ್ಗೊಳ್ಳೋದ್ರಲ್ಲಿ ಒಂದು ಒಂದು ಪ್ರೀತಿ ಅನ್ನೋದನ್ನ ಆವಾಗ ತೋರ್ತೀವಿ ನಾವು. ಏನೇ ಮನುಷ್ಯನ ಕಷ್ಟ ಆದಾಗ ಯಾವ್ದೋ ಒಂದು ಸಂದರ್ಭದಲ್ಲಿ ಹಾಸ್ಪಿಟ್ಲ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಆ ಒಂದು ಮನುಷ್ಯನ ಕಷ್ಟ ಆಗಿದ್ದಾಗ ಆ ನಾವು ನಮ್ಗೆ ನಮ್ಗೆ ತಿಳಿಸ್ಪಡ್ದಾಗ ಕಷ್ಟ ಸೆಕೆಂಡ್ಗಳಲ್ಲಿ ನಾವು ಅಲ್ಲಿ ಹೋಗ್ಬೇಕು. ಸ್ವಲ್ಪ ಜನ ಏನ್ ಮಾಡ್ತಾರೆ, ಅಲ್ಲಿ ಹೋದಾಗ ನನಗೇನಪ್ಪ ನಾನು ಕಾಸು ಕೇಳ್ತಾರೇನೋ, ಮತ್ತೊಂದು ಕೇಳ್ತಾರೇನೋ, ಇನ್ನೊಂದನ್ನ ಕೇಳ್ತಾರೇನೋ ಅಂತ ಒಂದು ಭಾವನೆ ಇಟ್ಕೊಂಡು ಆ ಮನುಷ್ಯ ಹತ್ರ ಹೋಗೋದಿಲ್ಲ.
ಆದ್ರಿಂದ ನಾನು ಹೇಳೋದೊಂದೇ, ಎಲ್ಲರೂ ಕೂಡ ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡ್ಕೊಳ್ಳಿ. ಆ ಮನುಷ್ಯನ್ಗೆ ಏನೇ ಒಬ್ಬ ನಮ್ಮ ಜೊತೆಯಲ್ಲಿದ್ದಾಗ ಮನುಷ್ಯನ್ಗೆ ಹೆಚ್ಚು ಕಡಿಮೆ ಆದಾಗ ಕ್ಷಣಗಳಲ್ಲಿ ಅಲ್ಲಿ ಹೋದಾಗ ಯಾವ್ದೊಂದು ಮಾರ್ಗದರ್ಶನ ಕಾಣಿಸುತ್ತೆ, ಆ ಮಾರ್ಗದರ್ಶನ ಅವನು ಕಳಿಸ್ಬೋದು, ಆ ಪ್ರಾಣ ಉಳಿಸ್ಬೋದು. ಅದಕ್ಕೋಸ್ಕರ ಎಲ್ಲರೂ ಕೂಡ ಇವತ್ತು Ugadi ಹಬ್ಬವನ್ನ ನಾಡಿನ ಜನತೆ ಆಚರಣೆ ಮಾಡ್ತಿದ್ದಾರೆ. ಅದೇ ರೀತಿ ನಾಳೆ ಸೋಮವಾರ Ramzan ಹಬ್ಬವು ಕೂಡ ಎಲ್ಲರೂ ಕೂಡ ಆಚರಣೆ ಮಾಡ್ತಿದ್ದಾರೆ. ಎಲ್ಲರಿಗೂ ಕೂಡ ಆ ಭಗವಂತ ಸೊ ನಮ್ಮೆಲ್ಲರ ಸೃಷ್ಟಿಕರ್ತನ ಆಶೀರ್ವಾದ ಎಲ್ಲರ ಮೇಲೆ ಇರ್ಲಿ. ಆ ಭಗವಂತ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯ ಕೊಟ್ಟು ಆ ಭಗವಂತ ಕಾಪಾಡ್ಲಿ ಅಂತ ಹೇಳ್ತಾ ಇವೆಲ್ಲರೂ ಕೂಡ ಮಾತನಾಡಿದ್ದಾರೆ. Ugadi ಹಾಗೂ Ramzan ಹಬ್ಬದ ಶುಭಾಶಯಗಳನ್ನ ಹೇಳಿದ್ದಾರೆ. ಯಾವತ್ತೂ ಕೂಡ ನಾವೊಂದು ತಾಯಿ ಮಕ್ಕಳಂತೆ ನಾವ್ ಯಾವತ್ತೂ ಕೂಡ ಬದುಕಿ ಬಾಳೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಈ ಇಷ್ಟು ಸಂಖ್ಯೆಯಲ್ಲಿ ಸೇರಿ ಈ ಎರಡು ಹಬ್ಬಗಳನ್ನ ಒಂದು ಶುಭಾಶಯಗಳನ್ನ ತಿಳಿಸಿಕ್ಕೆ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರು, ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರು ಎಲ್ಲರೂ ಕೂಡ ಈಗ ಈ ಕಾರ್ಯಕ್ರಮ ಆಗಮಿಸಿ, ಹಾಗೆ ಮಾಧ್ಯಮ ಮಿತ್ರರು, ಪತ್ರಕರ್ತರು ತಾವೆಲ್ಲರೂ ಬಂದಿದ್ರ. ತಮಗೆಲ್ಲರಿಗೂ ಕೂಡ ವಿಶೇಷವಾಗಿ ನಮ್ಮ mulbagal ತಾಲೂಕಿನ ಜನತೆಗೆ Ugadi ಹಾಗೂ Ramzan ಹಬ್ಬದ ಶುಭಾಶಯಗಳನ್ನ ಹೇಳುತ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ನಮಸ್ಕಾರ.